और एक बार नहीं बुला लेगा फिर छुटने
ಬೇಕಂತೆ. ಏ ಅಲ್ತಾಫು, ನಿಂತ್ಕೊಳಪ್ಪ ನೀನು. ಈ ಕಡೆ.
ಇದೇನಾ ಒಂದನ ಹಾಕೊಂಡೆ ಇದೇ.
ಧರ್ಮದಲ್ಲಿ ನಂಬಿಕೆ ಇರೋ ಅಂತವ್ರು ಚಂದ್ರನ್ ನೋಡೋ ಅಂತ ಸಂದರ್ಭ ಬಂದಿದೆ. ನಮ್ಮ ತಾಜುದ್ದೀನ್ ಅವ್ರು ಹೇಳಿರೋ ಇವತ್ತು ಚಂದ್ರ ಕಾಣಿಸ್ಕೋಬೇಕು ಅಂತ. ಆದ್ರೆ ಹಿಂದೂಗಳಲ್ಲಿ ಒಂದು ಸಂಕಟ ಇದೆ, ನಾಳೆ ನಾವು ವರ್ಷ ಮಾಡೋಕ್ಕಾಗ್ತಾ ಇಲ್ಲ, ನಾಡ್ದು ಮಾಡ್ಬೇಕು ಅನ್ನೋದು ಮುಂದೂಡ್ಕೊಂತ ಇದ್ದಾರೆ. ಅದಕ್ಕೆ ಚಂದ್ರ ಏನಾದ್ರೂ ನಾಳೆ ಕಾಣಿಸ್ಕೊಂಡ್ರೆ ನಾಡ್ದು ಇಬ್ರು ಒಳ್ಳೆ ಹಬ್ಬದ ವಾತಾವರಣದಲ್ಲಿ ಅವ್ರದೇ ಆದಂತ ಕೊಡ ತಗೊಳ ಸಂಬಂಧದಲ್ಲಿ ಎಲ್ಲರನ್ನು ಕರೆದು, ಇವ್ರು ಅವ್ರನ್ನು ಕರೀತಾರೆ, ಅವ್ರು ಇವ್ರನ್ನ ಕರೆದು ತುಂಬಾ ಇನ್ನೊಂದಷ್ಟು ಮಹತ್ವವಾಗಿ ಹಬ್ಬ ಸೌಹಾರ್ದತೆನ ಬೆಳೆಸ್ಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಈ ಸಂದರ್ಭ ಈ ಸರಿ ಬಂದಿರೋ ಅಂಥದ್ದು ಇದೆ. ಏಕೆಂದ್ರೆ ಇವತ್ತು ನವ ಉದಾರವಾದಿ ಮತ್ತು ಕೋಮುವಾದ ಎರಡು ಕ್ಲಬ್ ಆಗ್ಬಿಟ್ಟಿದಾವೆ. ಅವು ಹೆಂಗೆ ಅಂತಂದ್ರೆ ಬಾಲ ಹಿಡ್ಕೊಂಡ್ರೆ ತಲೆಗಡೆ ಬೆಳಿತವೆ, ತಲೆ ಹಿಡ್ಕೊಂಡ್ರೆ ಬಾಲದಲ್ಲಿ ಬೆಳ್ಕಂತವೆ, ಎರಡು ಹಿಡ್ಕೊಂಡ್ರೆ ಮಧ್ಯದಲ್ಲಿ ಬೆಳಿತವೆ. ಅದನ್ನ ದೊರೆ ಸರ್ ಚೆನ್ನಾಗಿ ಹೇಳಿರು. ಈಗ ತಾಜುದ್ದೀನ್ ಹೇಳಿದ್ರು ಅದಕ್ಕೊಂದು ಔಷಧಿನಾದ್ರೂ ಕಂಡುಹಿಡಿಬೇಕು ಅಂತ. ಕೊನೆಗೆ ನಮ್ಗೆ ಔಷಧಿ ಹಾಕ್ಬಿಟ್ಟಿರ್ತಾರೆ, ಅವ್ರ ಔಷಧಿ ಹಾಕಿಸ್ಕೊಂಡಿರಲ್ಲ.
ಒಬ್ಬರೊಬ್ಬರು ಪರಸ್ಪರ ಪ್ರೀತಿಯಾಗಿ ಬಾಳುವಂಥವ್ರಿಗೆ ಒಂದು ಸಂದೇಶ. ಜನನೂ ಕಡಿಮೆ ಇರ್ಬೋದು, ಒಂದು ರೀತಿ ದೊಡ್ಡ ರೋಗಕ್ಕೆ ಒಂದು ಚಿಕ್ಕದು ಮದ್ದು ಕೊಡ್ತಾರಲ್ಲ, ಎಲ್ಲ ದೊಡ್ಡ ಪೂರ್ತಿ ಅವರ ಬಾಡಿ ಇನ್ಫೆಕ್ಷನ್ ಆದ್ರೂ ಮದ್ದು ಕೊಡೋದು ಸ್ವಲ್ಪನೇ. ಆ ಥರ ನಾವು ಜನಚಳುವಳಿ ಕೇಂದ್ರದಲ್ಲಿ ಸ್ವಲ್ಪ ಜನನೇ ಸೇರಿ ಈ ಕೆಡಕು ಏನು ದೇಶಾದ್ಯಂತ ಕೆಡಕು ಮತ್ತೆ ಏನು ಹರಡಿಸ್ತಾ ಇದ್ದಾರೆ, ಅದ್ರ ವಿರುದ್ಧ ನಾವು ಒಂದು ಒಳ್ಳೆತನದ ಮತ್ತೆ ಸಾಮರಸ್ಯದ ಪ್ರೀತಿ ವಿಶ್ವಾಸದ ಒಂದು ಮದ್ದು ಕೊಡ್ತಾ ಇದ್ದೇವೆ. ಇದು ಎಲ್ಲರನ್ನೂ, ಈ ಮದ್ದು ಎಲ್ಲರನ್ನೂ ಶುದ್ಧೀಕರಿಸಿ ಎಲ್ಲರೂ ನಮ್ಮ ಹಾಗೆ ಯೋಚನೆ ಮಾಡುವಂತ ಜನರು ಆಗ್ತಾರೆ ಅಂತ ನಮ್ಮ ಯೋಚನೆ. ನಾವೇ ಬರೇ ಇಂಥ ಯೋಚನೆ ಅಲ್ಲ, ಎಲ್ಲರೂ ಇದೇ ರೀತಿ ಸಹಬಾಳ್ವೆ ಯೋಚನೆ ಬರಲಿ, ಎಲ್ಲರಲ್ಲೂ ಈ ದೇಶದಲ್ಲಿ ಶಾಂತಿ ಹರಡಲಿ ಅಂತ ಇದೊಂದು ನಮ್ಮ ಕೆಲಸ. ಈ ಚಳುವಳಿ ಕೇಂದ್ರದಲ್ಲಿ ಮಾಡ್ತಾ ಇರೋ ಕೆಲಸಕ್ಕೆ ನನ್ನ ತುಂಬು ಹೃದಯದ ಅಭಿನಂದನೆ. ಯಾಕಂದ್ರೆ ಎಲ್ಲರೂ ಬಿಟ್ಟು ನಮ್ಮ.
ಜಾತೀಯತೆಯನ್ನು ಕಾಣ್ತೀವಿ, ಹಬ್ಬಗಳಲ್ಲಿ ಜಾತೀಯತೆಯನ್ನು ಕಾಣ್ತೀವಿ. ಸಾಕಷ್ಟು ಆ, ಆ, ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಜಾತೀಯತೆಯನ್ನು ಕಾಣ್ತಕ್ಕಂಥ ಸಂದರ್ಭದಲ್ಲಿ ನಾವು ಇದು ಒಂದು ಉತ್ತಮವಾದ ಎಲ್ಲ ಜಾತಿ ಜನರನ್ನ ಬೆಸೆಯತಕ್ಕಂಥ ಹಬ್ಬ, ಸೌಹಾರ್ದ ಒಂದು ಹಬ್ಬ ಯುಗಾದಿ ಮತ್ತು ರಂಜಾನ್. ಮುಖ್ಯವಾಗಿ ಏನಂತಂದರೆ ಯುಗಾದಿ ಮತ್ತು ರಂಜಾನ್ ಎರಡು ಹಬ್ಬದಲ್ಲೂ ಇತ್ತೀಚಿನ ದಿನಗಳಲ್ಲಿ ಒಂದು ಜನ ಚಳುವಳಿ ಕೇಂದ್ರದಲ್ಲಿ ಒಂದು ಉತ್ತಮವಾದಂಥ ಸಮಾರಂಭ. ಯಾಕಂದ್ರೆ ಎಲ್ಲ ಜಾತಿ ಜನರನ್ನ ಒಟ್ಟಿಗೆ ಸೇರಿಸಿ ಎಲ್ಲರ ಜೊತೆಯಲ್ಲಿ ಪ್ರೀತಿ ವಿಶ್ವಾಸ, ನಾವೆಲ್ಲ ಒಂದು ಅಂತ ಸಾರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ಇದು ಉತ್ತಮ ಕಾರ್ಯ ಕಾರ್ಯ ಉತ್ತಮ ಸಮಾರಂಭ. ಹಾಗಾಗಿ ಈ ನಿಟ್ಟಿನಲ್ಲಿ ನಾನು ಎಲ್ಲದಕ್ಕೂ ಬಯಸೋದೇನಂತಂದ್ರೆ, ನಾವೆಲ್ಲ ಮನುಷ್ಯರಾಗಿ ಹುಟ್ಟಿದ್ವಿ. ಜಾತಿ, ಧರ್ಮ ಮತ್ತಿತರ ಯಾವುದೇ ತಾರತಮ್ಯವನ್ನು ತ್ಯಜಿಸೋದ್ರ ಮೂಲಕ ನಾವೆಲ್ಲ ಒಂದು, ನಾವೆಲ್ಲ ಒಗ್ಗಟ್ಟಾಗಿ ಬಾಳ್ಬೇಕು, ನಾವೆಲ್ಲ ಒಂದಾಗಿ ಬಾಳ್ಬೇಕು, ನಾವೆಲ್ಲ ಪ್ರೀತಿ ವಿಶ್ವಾಸದಿಂದ ಬಾಳ್ಬೇಕು ಅಂತ ಹೇಳ್ತಾ.